ಕರಡಿಗುಡ್ಡ ಅಂಗನವಾಡಿ ಕೇಂದ್ರದಲ್ಲಿ ಅಕ್ರಮ, ಗ್ರಾಮಸ್ಥರಲ್ಲಿ ಆಕ್ರೋಶ. ರಾಯಚೂರು ತಾಲೂಕಿನ ಕರಡಿಗುಡ್ಡ ಗ್ರಾಮದಲ್ಲಿ ಮೂರ್ನಾಲ್ಕು ಅಂಗನವಾಡಿ ಕೇಂದ್ರಗಳಿದ್ದು, ಪ್ರತಿ ಕೇಂದ್ರದಲ್ಲಿ 50ಕ್ಕಿಂತ ಹೆಚ್ಚು ಮಕ್ಕಳು ದಾಖಲಾಗಿದ್ರೂ ಕೂಡ ದಿನಾಗಲೂ ಮೂರರಿಂದ ನಾಲ್ಕು ಮಕ್ಕಳು ಅಷ್ಟೇ ಬರ್ತಿರೋದು ಗ್ರಾಮಸ್ಥರಲ್ಲಿ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸರ್ಕಾರದಿಂದ ಮಕ್ಕಳಿಗೂ ಹಾಗೂ ಗರ್ಭಿಣಿಯರಿಗೂ ಬರುವ ಫುಡ್ ಕಿಟ್ಗಳು ಗ್ರಾಮಸ್ಥರಿಗೆ ತಲುಪದೆ ಬೇರೆಡೆಗೆ ಮಾರಾಟವಾಗ್ತಿದೆ ಎಂಬ ಗಂಭೀರ ಆರೋಪ ಸ್ಥಳೀಯರು ಮಾಡ್ತಿದ್ದಾರೆ. ಅಂಗನವಾಡಿ ಟೀಚರ್ಗಳು ಹಾಗೂ ಸಹಾಯಕಿಯರು ನಿಯಮಿತವಾಗಿ ಕೇಂದ್ರಕ್ಕೆ ಬರ್ತಿಲ್ಲ, ಬೇಕಾದಾಗ ಮಾತ್ರ ಬಂದು ಉಳಿದ ಸಮಯದಲ್ಲಿ ಮನೆಯಲ್ಲೇ ಇರುವುದಾಗಿ ಗ್ರಾಮಸ್ಥರು ವಾದಿಸಿದ್ದಾರೆ. ಗರ್ಭಿಣಿಯರಿಗೆ ನೀಡಬೇಕಾದ ಫುಡ್ ಕಿಟ್ ಒಂದನ್ನು ನೀಡಿಲ್ಲ, ವಿಚಾರಿಸಲು ಹೋದರೆ ಬೆದರಿಕೆ ಹಾಕಿ ಓಡಿಸ್ತಾರೆ ಎಂಬ ದೂರು ಕೂಡ ಕೇಳಿ ಬರ್ತಿದೆ. ಗ್ರಾಮಸ್ಥರು ಈ ಬಗ್ಗೆ ಹಲವು ಬಾರಿ ಮೇಲ್ವಿಚಾರಕಿ ಗಂಗಮ್ಮ ಅವರಿಗೆ ದೂರು ನೀಡಿದ್ರೂ ಕೂಡ ಯಾವುದೇ ಪ್ರಯೋಜನ ಅಥವಾ ಕ್ರಮ ಕೈಗೊಂಡಿಲ್ಲವೆಂದು ಆರೋಪಿಸಿದ್ದಾರೆ. ಇದೀಗ ತಾಲೂಕು ಶಿಶು ಅಭಿವೃದ್ಧಿ ಅಧಿಕಾರಿ ಅನಿಲ್ ಕುಮಾರ್ ತಕ್ಷಣವೇ ಸ್ಥಳಕ್ಕೆ ಬಂದು ಮಕ್ಕಳ ನಿಜವಾದ ಸಂಖ್ಯೆ ಪರಿಶೀಲಿಸಿ ಅಂಗನವಾಡಿ ಸಿಬ್ಬಂದಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಕರಡಿಗುಡ್ಡ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಎಷ್ಟು ಜನ ಬರ್ತಾರೆ?
ಹೆಂಗೆ ಹೇಳಕ್ ಬರುತ್ತೆ ನನಗೆ?
ನಾಲೆಜ್ ಇಲ್ಲ ಮೇಡಮ್. ಎಷ್ಟು ಜನ ಬರ್ತಾರೆ? ನೀವು ಅವ್ರ ಹತ್ರ ನೀವು ಸಿಗ್ನಲ್ ಏನಾದರೂ ಮಾಡಿ ಎಷ್ಟು ಜನ ಬರ್ತಾರೆ ಅಂತ ಹೇಳಿದ್ರೆ ಮೇಡಮ್, ನಿಮ್ಮ ಡ್ಯೂಟಿ ಹೋಗ್ಬೇಕಾಗತ್ತೆ ನೋಡಿ. ಸ್ಟ್ರೆಂತ್ ಎಷ್ಟಿದೆ ಮೇಡಮ್?
LKG UKG ಹೋಗ್ತಾವ ಜಾಸ್ತಿ.
ಮೇಡಮ್, ಸ್ಟ್ರೆಂತ್ ಎಷ್ಟಿದೆ ಮೇಡಮ್? ಡ್ಯೂಟಿಯಾಗ ನೀವು ಬಂದಿದ್ರಲ್ಲ ಮೇಡಮ್, ಇವಾಗ ನೀವು ಡ್ಯೂಟಿ ನೀವು ಸ್ಟಾರ್ಟ್ ಮಾಡಿದ್ರೆ ಸ್ಟ್ರೆಂತ್ ಎಷ್ಟಿದೆ?
ಹೇಳ್ರಿ ಮ್ಯಾಮ್, ಅದರಲ್ಲಿ ಏನು?
ಹಂಗಲ್ಲ, ನೀವು ಫೋನ್ ಹಿಡ್ಕೊಂಡು ಹೇಳ್ರಿ ಅಂದ್ರೆ ಏನು ಹೇಳ?
ಮೇಡಮ್, ಸ್ಟ್ರೆಂತ್ ಎಷ್ಟಿದೆ? ಫೋನ್ ಇದ್ರೇನೆ, ಫೋನ್ ಇಲ್ಲ ಅಂದ್ರೆ ಮತ್ತೆ ಇನ್ನೊಂದ್ಸತಿ ಹೇಳಕ್ಕೆ ಏನು ಪ್ರಾಬ್ಲಮ್ ಮೇಡಮ್ ನಿಮ್ಗೆ?
ಅದ್ರಲ್ಲಿ ಏನು ಅದು?
ಹಾಂ, ಮತ್ತೆ ಕ್ಯಾಮ್ರಾ ಇಟ್ರು ಹೇಳ್ಬೇಕು ಮ್ಯಾಮ್, ನಿಮ್ಮ ಡ್ಯೂಟಿ ನೀವು ಮಾಡಬೇಕು. ಟೋಟಲ್ ಸ್ಟ್ರೆಂತ್ ಎಷ್ಟಿದೆ ಮ್ಯಾಮ್? 52 ಇದೆ. ಬರೋ ಹುಡುಗರು ಎಷ್ಟು ಜನ ಬರ್ತಾರೆ ಡೈಲಿ?
18, 15 ಬರ್ತವೆ.
18, 15. ಚಾರ್ಟ್ ಏನಾದರೂ ಇದೆನಾ ಅವ್ರದ್ದು ಬರೋದು? ಹುಡುಗರು ಎಷ್ಟು ಜನ ಇದ್ದಾರಾ? ಹುಡುಗರ್ದೇನಿಲ್ಲ. ನೀವು ಅವಾಗ ಇಲ್ಲಿ ಬಂದು ಊಟ ತಿನ್ನಿಸೋದಾಗಲಿ, ಹಾಲು ಕುಡ್ಸೋದಾಗಲಿ, ಗೇಮ್ಸ್ ಆಗಲಿ, ಅವೆಲ್ಲ ಮಾಡಿದ್ದು ಏನಾದರೂ ಪಿಕ್ಚರ್ಸ್ ಇದಾವ?
ಫೋಟೋಸ್.
ಹ್ಞೂ.
ಫೋಟೋ ಅದು.
ಮೇಡಮ್, ನೀವು ಕರೆಕ್ಟಾಗಿ ಡ್ಯೂಟಿ ಮಾಡಿದ್ರೆ ಕ್ಯಾಮ್ರಾ ಇದ್ರೇನು ಏನಿದ್ರು ಮೇಡಮ್, ಮೇಡಮ್, ನಾನು ನಂದು ಹೇಳ್ತಾ ಇರೋದು, ನೀವು ಯಾರೇ ಕ್ಯಾಮ್ರಾ ಬಂದು ಇಟ್ಕೊಂಡು ಮಾತಾಡಿದ್ರು ನಿಮ್ಮ ಡ್ಯೂಟಿ ನೀವು ಕರೆಕ್ಟಾಗಿ ಮಾಡ್ತಾ ಇದ್ದೀರಲ್ವ? ನೀವು ಯಾಕೆ ಅನ್ಸುತ್ತಾ ಇದ್ದೀರಾ?
ಅಂಜದೇನಿಲ್ರಿ.
ಹಾಂ, ಮೇಡಮ್.
ಈಗ ಮಾತಲ್ಲಿ ಒಂದ್ ಎರಡು ಇದು ಇರ್ತತೆ.
ಏನಿರುತ್ತೆ ಮ್ಯಾಮ್? ನಾನೇನು ರಾಂಗಾಗಿ ಮಾತಾಡಿದ್ದೆ ಮೇಡಮ್?
ಆಡಿಲ್ಲ ಬಿಡ್ರಿ, ನಾವೇ ಹಾಡಿಬೇಕಾ?
ಅಲ್ಲ, ರಾಂಗಾಗಿ ಮಾತಾಡಿದ್ರೆ ಹೇಳಿ.
ಅಲ್ಲ, ನಾ ದಿನ ಶಾಲೆಗೆ ಬರಕ್ಕೆ ಬರಲ್ಲ.
ಹಲೋ.
ನೀವು ಶಾಲೆಗೆ ಬರಲ್ರಿ, ಡೈಲಿ ತಿಂಗಳಿಗೆ ಒಂದ್ಸಲ ಬರ್ತಾರಂತ ಯಾರಂತ.
ನಾನು.
ಹೋಗಿದ್ನ ಬರಷ್ಟು.
ಹಾಂ.
ಇವ್ರು ಮೇಡಮ್ ಅವ್ರು ಬಂದಿಲ್ಲ ರೀ, ಇವಾಗ ಬಂದಿದ್ರು. ನಾನು ಮಾಡ್ತೀವಿ ತಗೋ.
ಸರಿ, ನಿಂತೆ ಸರ್.
ಅಲ್ಲ, ನಾನು ತಿಂಗ್ಳಿಗೆ ಒಂದ್ಸಲ ಬರ್ತೀನಿ, ನಮ್ಗೆ ಎಷ್ಟು ಬೇಜಾರಾಗಲ್ಲ ಹೇಳು.
ಹ್ಞೂ
ಹ್ಞೂ.
ನಮ್ದು ಇಲ್ಲ ರೀ, ಈಗ ಪೇರೆಂಟ್ಸ್ ಅಲ್ಲ, ಅವ್ರನ್ನೇ ಕೇಳ್ರಿ ನೀವು.
ಮೇಡಮ್, ನೀವು ನಿಮ್ಮ ಡ್ಯೂಟಿ ಕರೆಕ್ಟಾಗಿ ನೀವು ಮಾಡಿದ್ರಾ ಮೇಡಮ್? ನೀವು ಹೇಳ್ರ.
ನಾನು ಹೇಳೋದು ಬೇಡ. ಬೇಕಿದ್ರೆ ನಾನು ಏರಿಯಾಗ ಬಂದು ನೋಡ್ರಿ ನೀವು.
ಬೇರೆ ಅವ್ರಿಗೆ ಯಾಕೆ ಹೇಳ್ರಿ ಮೇಡಮ್? ನಾನು ಬಂದಿದ್ದೀನಲ್ಲ ಇವಾಗ, ನಾವೇ ಕಣ್ಣಾರ ನೋಡಿದ್ದಲ್ವಾ?
ಅಲ್ಲ, ಕರೆಕ್ಟ್ ರೀ. ನಾನು ಎಂಪೈರ್ ತುಂಬ ಸಲಗ ಲೇಟ್ ಆಗಿದೆ.
ಹಾಂ, ಏನ ತುಂಬ್ರಿ ಸರ್ ಮೇಡಮ್, ನಿಮ್ಮ ಡ್ಯೂಟಿ ಯಾವಾಗ ಅದ?
ಎಂಪೈರ್ ತುಂಬಿ ಕೊಟ್ಟು ಹೋಗಿ ನಾನು.
ನಿಮ್ಮ ಡ್ಯೂಟಿ ಟೈಮಿಂಗ್ ಏನದ?
ಅಲ್ಲ, ಐತೆ, ಇದ್ದೀನಲ್ಲ, ಆಕಿ ಕರೆದು ಹೇಳಿನಿಲ್ಲ ಕೇಳ್ರಿ.
ಹಾಂ, ಅವ್ರ ಮೇಡಮ್, ಅವ್ರದ್ದು ಇವ್ರದ್ದು ನಂಗೆ ಬೇಕಾಗಿಲ್ಲ.
ಎಂಪೈರ್ ಅಂದಿನಿಲ್ಲ ನಾನು ಬಂದು.
ನಾನು ಏನು ಕೇಳ್ತಿರೋದು, ನಿಮ್ಮ ಡ್ಯೂಟಿ ಟೈಮಿಂಗ್ ಏನು?
ಅಲ್ಲ, ಕರೆಕ್ಟ್ ರೀ. ನಮ್ಮ ಹೆಲ್ಪರ್ ಕರ್ದು ಎಂಪೈರ್ ತುಂಬಿ ಕೊಟ್ಟು ಜಮಲ್ದಿನಿ ಅರ್ಜೆಂಟ್ ಅದ ಕೊಟ್ಟು ಗೇಸ್ ಬರ್ತೀನಿ ಅನ್ನಿ ತುಂಬಾನಂತ ಹೇಳಿ ನಾನು.
ಹೇಳ್ತಾರೆ, ನಾನು ಬರ್ತಾರೆ ಈಗ ಅಂತಂದು ಎಷ್ಟು ಗಂಟೆಗೆ?
ಮೇಡಮ್, ನಿಮ್ಮದು ನೀವು ಹೇಳ್ತಾ ಇದ್ದೀರಾ, ನಿಮ್ಮ ಡ್ಯೂಟಿ ಟೈಮಿಂಗ್ ಏನದ ಅಂತ ಕೇಳ್ತಿರೋದು.
ಅಲ್ಲ, 9:30 ಆದ್ರೆ ಇಲ್ಲ ಅಂತ ಅನ್ನಲ್ರಿ.
ಹಾಂ,
ನಾನು ದಿನ ಬರ್ತೀನಿ, ಕೇಳ್ರಿ ನೀವು.
ನೀವು ಡೈಲಿ ಬರೋ ಟೈಮಿಂಗು, ನೀವು ಡೈಲಿ ಏನು ಮಾಡಿರ್ತ?
ಅದೇನೋ ನಮ್ಮ ಕರ್ಮ ರೀ. ಇವತ್ತು ನೀವು ಬರ್ತಾರಂತ ಅಂತ ಅಲ್ಲ, ನಾನು ಎಂಪೈರ್ ತುಂಬ ಸಲಗೆ ಇದ್ದೀನಿ.
ಹ್ಞೂ, ಅದು ಕರ್ಮ ಅಲ್ಲ ಅದು ಮೇಡಮ್, ನಿಮ್ಮ ಡ್ಯೂಟಿ.
ಅಲ್ಲ, ನನ್ನ ಡ್ಯೂಟಿ ಈಗ ನಿಮಗೆ ಏನು ಅನ್ಸದ, ತಿಂಗ್ಳಿಗೆ ಒಂದ್ಸಲ ಬಂದಾರಂತ ನೀವು ಅಂತೀರಿ.
ಹಾಂ, ಕರ್ಮ ಗಿರ್ಮ. ನೀವು ಡೈಲಿ ಬರೋದಿಲ್ಲ ಮೇಡಮ್. ನೀವು ಯಾವಾಗಲೂ ಬರೋದು 12 ಗಂಟೆ 1 ಗಂಟೆ ಮೇಲೇ ಬರೋದು.
ಯಾರು ಹೇಳಿದ್ರು 12 ಗಂಟೆ 1 ಗಂಟೆಗೆ ಅಂತ?
ಯಾರು ಯಾಕೆ ಹೇಳಕ್ಕಮ್ಮ, ನಾನೇ ನೋಡ್ತಾ ಇದ್ದೀನಿ
ಅಲ್ಲಮ್ಮ, ನಾನು 1 ಗಂಟೆಗೆ ಬರ್ತೀನಿ.
ನಾ ಏನು ಕೇಳಿ?
ಮೇಡಮ್. ಕ್ಯಾಮ್ರಾ ಇಡ್ಬೇಕಾಗುತ್ತೆ ಇನ್ಮ್ಯಾಗ್ಲಿಂದ. ತಮ್ಮಿತ್ತಪ್ಪ ಅಂದ್ರೆ ನೀವು ಬರೋ ಟೈಮಿಂಗ್ ಎಲ್ಲ ಗೊತ್ತಾಗಿರೋದು. ಮನೆ ಬಾಜು ಇದೆ ಅಲ್ವಾ, ನೀವು ಬರೋ ಟೈಮಿಂಗು ಹೋಗೋ ಟೈಮಿಂಗ್ ಎಲ್ಲ ಗೊತ್ತಾಗಲ್ಲ ಮೇಡಮ್.
ಅಲ್ಲ ರೀ, ಕ್ಯಾಮ್ರಲ್ಲ, ಹೆಣ್ಮಕ್ಳು ರೀ, ಒಂದೊಂದಿಷ್ಟು ಆಗುತ್ತೆ. ಕರೆಕ್ಟ್ ಟೈಮಿಗೆ ಯಾರು ಮಾಡ್ತೀವಿ ಹೇಳ್ರಿ?
ನೀವು ಮಾಡಿ ನೀವು ಬಿಡಿ, ಬೇಕಾಗಿಲ್ಲ. ನಿಮ್ಮ ಟೈಮಿಗೆ ಏನದ ಅದು ಬಂದಬೇಕು. ಬಂದಾಗ ಮುಗಿಸ್ಕೊಂಡು ಆಮೇಲೆ 10 ನಿಮಿಷ ಕೆಲಸ ಆದ್ಮೇಲೆ ನೀವು ಹೋಗಿ ಬರಬೇಕು. ನೀವು ಇನ್ನಾದ್ರೂ 11 ಗಂಟೆ ಆದ್ರೂ ನೀವು ಅಲ್ಲೇ ಇದ್ದೀರಾ. ಟೈಮಿಂಗ್ ನೋಡಿ, ಟೈಮಿಂಗ್ ನೋಡಿ,
ನಾ 11 ಅಲ್ಲ ರೀ, ನೀವಂತ್ರ ಸ್ನಾನ ಮಾಡ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೀನಿ ಅಷ್ಟೇ.
ಟೈಮಿಂಗ್ ಏನಾದ್ರಿ?
ಅಲ್ಲ, ಐತೆ, ಇಲ್ಲ ನಾನು ಎಂಪೈರ್ ತುಂಬೋದಕ್ಕೆ ನಿಮ್ಮ ಎದುರಿಗೆ ಎಂಪೈರ್ ಕಳಿಸಿ ನಿಲ್ರಿ ತುಂಬಿ.
ಹಾಂ ಮೇಡಮ್, ಅದು ಎದ್ರದ್ರಿ ಮೇಡಮ್, ಅದು ಎದ್ರದ್ರಿ?
ಅಲ್ಲಿ ನಮ್ಮದೇ ರೀ ಡ್ಯೂಟಿ ಅದು.
ನಿಮ್ಮ ಡ್ಯೂಟಿ ಅಲ್ವಾ ಅದು? ಇಲ್ಲಿಗೆ ಬರ್ಬೇಕು ತಾನೆ, ಮನೆಗೆ ಯಾಕೆ ಕರ್ಸ್ಕೊಂದಿರ ನೀವು?
ಅಲ್ಲಿ ಇನ್ನೊಬ್ರಿಗೆ ಕಳಿಸ್ಬೇಕಲ್ರಿ ಟೀಚರ್ಸಿಗೆ.
ಇನ್ನೂ ಕಳಿಸ್ರಿ ಮೇಡಮ್, ನಿಮ್ಮ ಡ್ಯೂಟಿ, ನಿಮ್ಮ ಡ್ಯೂಟಿ ಕೆಲಸ.
ಅದು ಗಾಡಿ ನಿಂತಿತ್ತಲ್ರಿ, ಕೊಟ್ ಪಾಪ ನಾ ಈಗ.
ನೀವು ನಮ್ಗೆ ಏನು ಅಂದಿದ್ದೀರಾ? ಮನೆಗೆ ನೀವು ಹೆಂಗೆ ಬರಕ್ಕೆ ರೈಟ್ಸ್ ಇಲ್ಲ ಅಂತ ಕೇಳಿದ್ರಿ.
ಇಲ್ಲ ರೀ, ರೈಟ್.
ನಾವು ಮನೆಗೆ ನಾವು ಬರಬಾರ್ದು ಆಯ್ತಾ? ಮನೆಗೆ ನೀವು ಇಲ್ಲಿದ್ರೆ ನಾವ್ಯಾಕೆ ಮನೆಗೆ ಬರ್ತಾ ಇದ್ವಿ ಅಂತ ಕೇಳಕತ್ತೀನಿ ಅಷ್ಟೇ.
ಅಲ್ಲ, ನಾನು ಅಕ್ಕಿಗೆ ಹೇಳಿ, ನಿಮ್ಗೆ ಅಂದಿಲ್ರಿ. ಅಕ್ಕಿ ಹೇಳ್ಬೇಕಲ್ಲ.
ಅವ್ರ ಡ್ಯೂಟಿ ಅವ್ರು ಮಾಡಿದಾರೆ ಮೇಡಮ್.
ನಾನು ಬರ್ತಾರೆ ಈಗ ಅಂತಂದೆ, ಇಲ್ಲ ಅಮೀಷನ್ ಅಂತ.
ನಾವಾಗಿ ಒತ್ತಾಯ ಮಾಡಿದ್ರೆ ಅವ್ರ ಡ್ಯೂಟಿ ಅವ್ರು ಮಾಡಿರೋದು ಆಯ್ತಾ? ನಾವಾಗಿ
ಇಲ್ಲ, ನೀವು ಫೋನ್ ಮಾಡಮ್ಮ ಅಂತಂದ್ರೆ ಬರ್ತಾರೆ ಈಗ ಸ್ವಲ್ಪ ಕೂಡ್ರ ಅಂತ ನಾನಂದೆ.
ನಾವು ಫೋನ್ ಮಾಡಿದ್ದೀವಿ.
ಹ್ಞೂ.
ಇಲ್ಲಮ್ಮ, ಫೋನ್ ಹಚ್ಚಿ ಕೊಡಂದ. ಫೋನ್ ಎರಡು ಸಲ ಮಾಡಿದ್ರೆ ರಿಸೀವ್ ಮಾಡಿಲ್ಲ.
ಇಲ್ಲ ಅನ್ನಲ್ಲ, ಶಿವಲೀಲ್ ಮಾಡಿದ್ಲು. ಜಸ್ಟ್ ಈಗ ನಮ್ಮ ಕೇಂದ್ರಲಿಂದ ಹೋದ್ರು ನೋಡು ಅಂತ.
ರಿಸೀವ್ ಮಾಡಿಲ್ಲ. ಅಮೀಷಾನ ಬ್ಯಾಡ, ನಾ ಬರ್ತಾ ಬರ್ತಾ ಅಮೀಷನ್ ಕರ್ಕೊಂಡು ಹೋಗ್ಕೊಂತ.
ಇಲ್ಲ, ಎಂಪೈರ್ ತುಂಬಕತ್ನಿ, ಓದ್ತೀನಿ ಬಿಡು ನಾನು ಅವ್ರು ಹಂಗೆ ಬರೋಷ್ಟಿಗೆ ಅಂತ ನಾ ಅಂದೆ. ನಾನು ಅಷ್ಟಕ್ಕೆ ಮನೆ ಬಾಗಿಲಿಗೆ ನೀವು.
ಅನಾಷ್ಟಿಗೆ ಮನೆ ಬರಕ್ಕೆ ಇಲ್ಲಿ ಬಂದು ಹಾಫ್ ಅನ್ ಅವರ್ ಆಯ್ತು ಬಂದು ಕುಂತು.
ಶಿವಲೀಲ್ ಮಾಡಿದ.
ಹಾಫ್ ಆನ್ ಅವರ್ ಇಲ್ಲ ಬಿಡ್ರಿ, ನನಗೆ ನಮ್ಮ ಟೀಚರ್ ಜಸ್ಟ್
ನೀವು ನೋಡಿದ್ರ ಮೇಡಮ್? ನೀವು ಇದ್ರಾ ಇಲ್ಲಿ? ನೀವು ಇದ್ದಿಲ್ಲ. ನಾವು ಬಂದು ಎಷ್ಟೊತ್ತಾಯ್ತಮ್ಮ ಇಲ್ಲಿ ಬಂದು? ಇಲ್ಲಿ ಬಂದು ನಾನಿದ್ದೀನಿ, ಮತ್ತೆ ಇನ್ನೊಬ್ರು ಯಾರೋ ಸಮಥಿಂಗ್ ಬಂದಿದ್ರು.
11:25ಕ್ಕೆ ಬಂದ್ರು ಬಂದ್ರ.
ನನಗೆ ಗೊತ್ತಿಲ್ಲವ, ನಮ್ಮ ಟೀಚರ್ ಹೇಳಿದ್ರು.
ನಿಮ್ಮ ಡ್ಯೂಟಿ ನೀವು ಕರೆಕ್ಟಾಗಿ ಇದ್ದಿದ್ರೆ ಇದು ಪ್ರಾಬ್ಲಮೇ ಆಗಲ್ಲ ಮೇಡಮ್.
ಅಲ್ಲ, ನನಗೆ ತಿಂಗ್ಳಿಗೊಂದ್ಸಲ ಬರ್ತಾರಂತ ಹೇಳ್ಯಾರ ಅಂದ್ಮೇಲೆ ನಾನು ಡೈಲಿ.
ನೀವು ತಿಂಗ್ಳಿಗೆ ಒಂದ್ಸಲ ಅಲ್ಲ ಮೇಡಮ್, ನೀವು ಬರೋ ಟೈಮಿಂಗ್ಗೆ 1 ಗಂಟೆ 2 ಗಂಟೆ ಆಯ್ತಾ?
ಇಲ್ಲ ರೀ, ನಾನು 1 ಗಂಟೆ 2 ಗಂಟೆಗೆ ಹೆಂಗೆ ಬರ್ತೀನಿ ರೀ?
1 ಗಂಟೆ 2 ಗಂಟೆಗೆ ಬಂದ್ರು ಸುಮ್ಮನೆ ಯಾಕೆ ಬರ್ತೀರಾ ನೀವು ಅಂತ.
ಅಲ್ಲ ರೀ, ನಮ್ಗೆ ಅಷ್ಟು 1 ಗಂಟೆ 2 ಗಂಟೆಗೆ ಬರೋಷ್ಟು ನಮ್ಗೆ ಕಾಮನ್ ಸೆನ್ಸ್ ಇಲ್ಲ ಅಂದರೆ?
ಕಾಮನ್ ಸೆನ್ಸ್ ಇದ್ದಿದ್ದಪ್ಪ ಅಂದ್ರೆ ನೀವು ಅಲ್ಲಿ ಹೊರಗಡೆ ಬಂದು ನಿಂತಿದ್ದಾಗ ಬಂದು ರೆಸ್ಪಾನ್ಸ್ ಮಾಡ್ತಾ ಇದ್ದೀರಾ, ಅದು ಕಾಮನ್ ಸೆನ್ಸ್, ಇದು ಅಲ್ಲ.
ಅಲ್ಲ, ಅಲ್ಲಿಗೆ ಬಂದಾಗ ಹೆಂಗೆ ಹೇಳ್ರಿ ನೀವು?
ಹೌದೌದು.
ಅದ್ರಾಗ ವಿಡಿಯೋ ಲೈವ್ ವಿಡಿಯೋ ಹಿಡ್ಕೊಂಬಂದ್ರೆ ನಾನು ಏನು ಮಾಡಲಿ ಹೇಳ್ರಿ?
ಲೈವ್ ವಿಡಿಯೋ ನಾನು ಕಾಮನ್, ನನ್ನ ರೈಟ್ಸ್ ಇದೆ. ನೀವು ಮಾಡಬೇಡ ರೈಟ್ಸ್ ಅಲ್ಲ ನಮ್ಮದು. ನೀವು ಮಾಡಬಾರ್ದು, ನಿಮ್ಮದು ಮಾಡೋದು, ಪ್ರತಿಯೊಂದು ಮಾಡೋ ರೈಟ್ಸ್ ನಂದಿದೆ.
ಅಲ್ಲ, ನಾ ಯಾಕೆ ಮಾಡಕ್ಕೆ ಹೋಗನ್ರಿ? ನಮ್ಗೆ ಅನ್ಸಿರೋದಿಲ್ಲ.
ಮಾಡ್ತಾ ಇದ್ರಲ್ಲ ಇವಾಗ, ಏನದು?
ಅಲ್ಲ, ಏನು ಮಾಡಕತ್ತೀನಿ ರೀ ನಾನು?
ನನ್ನ ಪರ್ಮಿಷನ್ ಇಲ್ಲದ ನೀವು ವಿಡಿಯೋ ಮಾಡಂಗೇ ಇಲ್ಲ.
ಹಾಂ, ನಾನೇನು ಮಾಡಕತ್ತೀನಿ ರೀ?
ನಮ್ಮ ಪರ್ಮಿಷನ್ ಇಲ್ಲಾರ್ದ ನೀವು ವಿಡಿಯೋ ಮಾಡಂಗೇ ಇಲ್ಲ, ಅರ್ಥ ಆಯ್ತಾ? ಇರಿ ಒಂದು ಸೆಕೆಂಡ್.
ಅಲ್ಲ ರೀ.
ಪರ್ಮಿಷನ್ ಇವಾಗ ನಾವು ಏನೂ ಮಾಡ್ತಿಲ್ಲ, ನಾವು ಮಾಡಿ ತೋರಿಸ್ತೀನಿ ರೀ.
ಬೇಡ ಬಿಡ್ರಿ, ನನ್ನ ಫೋನ್ ಎದಕ್ಕೆ ರೀ?
ಪರ್ಮಿಷನ್ ಇಲ್ಲದ ವಿಡಿಯೋ ಮಾಡಂಗಿಲ್ಲ ಮೇಡಮ್.
ನಾ ಎಲ್ಲಿ ವಿಡಿಯೋ ಮೇಡಮ್? ಅವ್ರ ಪೇರೆಂಟ್ಸ್ ಹೇಳಕ್ ಬೇಕಲ್ರಿ ನನಗೆ.
ವಿಡಿಯೋ ತೆಗೀರಿ, ಗ್ಯಾಲರಿ ತೆಗೀರಿ, ಗ್ಯಾಲರಿ ತೆಗೀರಿ. ಪರ್ಮಿಷನ್ ಇಲ್ಲದ ನಮ್ಮ ವಿಡಿಯೋ ಹೆಂಗ್ ಮಾಡ್ತಾ ಇದ್ರ? ನಮಗೆ ಕೇಳಿದ್ರ ನೀವು? ನಾ ಕೇಳಿದ್ರೆ ಡೈರೆಕ್ಟಾಗಿ ನಾನು ವಿಡಿಯೋ ಕೊಡ್ತಾ ಇದ್ನಲ್ವಾ?
ಅಲ್ಲ ರೀ, ನೀವು
ನೀವು ನಮಗೆ ಕೇಳಿದ್ರೆ ಡೈರೆಕ್ಟಾಗಿ ವಿಡಿಯೋ ಕೊಡ್ತಾ ಇದ್ದೆ ನಾನು. ತಗೋರಿ, ನಾನು ಯಾರಲ್ಲ ನೋಡಿ, Ranaranga News ಚಾನಲ್ ಹುಡುಕಿ ಅದ್ರ ಬಗ್ಗೆ. ಅವ್ರಿಗೆ ಫೋನ್ ಹಚ್ಚಿದ್ರೆ ಕೇಳಿ, ನಾನು ಅಲ್ಲಿ ವರ್ಕ್ ಮಾಡ್ತೇನಾ ಇಲ್ಲ ಅನ್ನೋದು. ನನ್ನ ಪರ್ಮಿಷನ್ ಇಲ್ಲದ ನೀವು ವಿಡಿಯೋ ಹೆಂಗೆ ಮಾಡಿದ್ದೀರಾ?
ನಾ ಯಾಕೆ ಕೇಳಲ್ರಿ.
ನಾನು ಕೇಳಿದ್ರ ನೀವು ಲೈವ್? ನಿಮ್ಮ ತಪ್ಪಿದ್ದಕ್ಕೆ ನೀವು ಮಾಡ್ತಾ ಇರೋದು. ಈಗ ನಿಮ್ಮ ತಪ್ಪಿಲ್ಲ ಅಂದ್ರೆ ನೀವು ಮಾಡ್ತಾನೆ.
ನನ್ನ ತಪ್ಪೇನಿಲ್ರಿ, ನಾನು
ನಿಮ್ಮ ತಪ್ಪು ನಿಮ್ಮ ಕಣ್ಣು ಮುಂದೆ ತೋರಿಸ್ತಿದ್ದೆ ಮೇಡಮ್, ನೀವು ತಪ್ಪಿರೋದು, ತಪ್ಪು ಮಾಡ್ತಾ ಇರೋದು. ನಿಮ್ಮ ಡ್ಯೂಟಿ ಟೈಮಿಂಗ್ ಇದೆ ಅಂತ ಕೇಳಿದ್ರೆ ನಿಮ್ಮ ಮನೆ ತನಕ ಕರ್ಕೊಂಬರೋದು ಏನಿದೆ ಅಂತ ಕೇಳ್ತೀರಾ ನೀವು. ನೀವು ಕರೆಕ್ಟಾಗಿ ಡ್ಯೂಟಿ ಮಾಡಿದಪ್ಪ ಅಂದ್ರೆ ನೀವು ಯಾಕೆ ಹಿಂಗೆ ನಾವ್ಯಾಕೆ ನಿಮ್ಮ ಮನೆ ಹತ್ರ ಬರ್ತಾ ಇದ್ದೀವಿ ಮೇಡಮ್? ವಿಡಿಯೋ ಡಿಲೀಟ್ ಮಾಡಬೇಡಿ, ವಿಡಿಯೋ ನೀವು ಡಿಲೀಟೇ ಮಾಡಬೇಡಿ. ನಮ್ಮದು ಲೈವ್ ಆಗಿದೆ, ನಮ್ಮ ಲೈವ್ ನಾವು ಏನು ಮಾಡ್ಬೇಕು ನಾವು ಮಾಡ್ತೀವಿ. ಮುಂದೆ ಸ್ಟ್ರೆಂತ್ ಎಷ್ಟಿದೆ ಮೇಡಮ್ ಇಲ್ಲಿ?
52 ಮಕ್ಕಳು. ಅಂಬಲ್ ಹುಡುಗರನ್ನ ಕರಿಬೇಕಿಲ್ಲ.
ನಾನು ಮತ್ತೆ ಯಾರಿಗೆ ಹೋದ್ಮೇಲೆ ಊರಿಗೆ ಹೋದ್ಮೇಲೆ ಮತ್ತೆ ಯಾಕೆ ಕರ್ಲಿಕ್ಕೆ ಆಗ್ತದೆ ಬರ್ತಾನು ಗಪ್ಪ ಕುಂತೆ.
ಒಂದು ಕಂಪ್ಲೇಂಟ್ ಅಲ್ಲ ಮೇಡಮ್ ನಿಮ್ಮದು, 108 ಕಂಪ್ಲೇಂಟ್ ಇದೆ. ಇದೇನು ಮೇಡಮ್ ಇದು?
ಗೋಧಿ ರವ.
ಅಕ್ಕಿ ರವಾನ, ಗೋಧಿ ರವಾನ ಇದು?
ಗೋಧಿ ರವೆ.
ಗೋಧಿ ರವ ರೀ.